ಕಳೆದ ಮೂರು ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ಕೋಲಾರದ ಅಂತರಗಂಗೆಯ ಶತಶೃಂಗ ಪರ್ವತದ ನೋಟವೇ ಬದಲಾಗಿದ್ದು, ಬತ್ತಿ ಹೋಗಿದ್ದ ಜಲಪಾತ ಮೈದುಂಬಿ ಹರಿಯುತ್ತಿದೆ. ಇಲ್ಲಿನ ಪ್ರಕೃತಿಯ ಸೌಂದರ್ಯ ಮತ್ತು ಭೌಗೋಳಿಕ ಅದ್ಭುತಗಳ ರಮಣೀಯ ದೃಶ್ಯ ಕಣ್ಮನ ಸೆಳೆಯುತ್ತಿದೆ. ಇಲ್ಲಿಗೆ ಬರುವ ಭಕ್ತರು ಪ್ರಸಿದ್ಧ ಕಾಶಿ ವಿಶ್ವೇಶ್ವರನಿಗೆ ತಮ್ಮ ಬಯಕೆಗಳನ್ನು ಸಮರ್ಪಿಸಿ ಇಲ್ಲಿನ ಪವಿತ್ರ ನೀರನ್ನು ಮನೆಗಳಿಗೆ ಕೊಂಡೊಯ್ಯುವುದು ವಾಡಿಕೆ. ನೌಕರ ವೆಂಕಟೇಶಪ್ಪ, ದೇವಸ್ಥಾನದ ಸುತ್ತಲಿನ ಜಾಗವನ್ನು ಪ್ರತಿದಿನ ಶುಚಿಗೊಳಿಸುವ ಕಾರ್ಯ ಮಾಡುತ್ತಿದ್ದು, ಇಲ್ಲಿನ ನೀರನ್ನು ಜನರು ಪವಿತ್ರವೆಂದು ಭಾವಿಸುತ್ತಾರೆ ಎಂದು ಹೇಳಿದರು.
ಒಳ್ಳೇದಂತೆ, ಕುಡಿಯೋಕೆ ಒಳ್ಳೇದೇನು ಬಿ ಪಿ ಶುಗರ್ ಏನು ಬರಲ್ಲಂತೆ, ಅದಕ್ಕೋಸ್ಕರ ಎತ್ಕೊಂಡೋಗಿ ಕುಡಿತಾರೆ ಸರ್.
ಮಳೆ ಸೀಸನ್ ಅಲ್ಲಿ
ವೀಕ್ಷಕರಾದ ಮೋನಿಕಾ, ಮಳೆಗಾಲದಲ್ಲಿ ಅಂತರಗಂಗೆ ನೋಡಲು ಮತ್ತು ಇಲ್ಲಿ ಸುತ್ತಾಡಲು ರಮಣೀಯವಾಗಿರುತ್ತದೆ ಎಂದು ತಿಳಿಸಿದರು.
ಚೆನ್ನಾಗಿರುತ್ತೆ. ಎಲ್ರೂ ಬಂದು ದಯಮಾಡಿ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೇಕಾಗಿ ವಿನಂತಿಸ್ಕೊಳ್ತೇನೆ. ಟ್ರೆಕ್ಕಿಂಗ್ ತರನು ಇರುತ್ತೆ, ಟ್ರೆಕ್ಕಿಂಗು ಮಾಡ್ಬೋದು.
ವಿದ್ಯಾರ್ಥಿನಿ ದೀಪ್ತಿ, ಇಲ್ಲಿ ಹರಿಯುವ ನೀರು ಏಳು ಬೆಟ್ಟಗಳಿಂದ ಗಿಡಗಂಟೆಗಳ ಮೂಲಕ ಹರಿದು ಬರುತ್ತಿದ್ದು, ಇಲ್ಲಿನ ನೀರು ಔಷಧೀಯ ಗುಣಗಳನ್ನು ಹೊಂದಿದೆ ಎಂದರು.
ಇಲ್ಲಿ ಏಳು ಬೆಟ್ಟಗಳಿಂದ ನೀರು ಬರುತ್ತಿದೆ. ಇಲ್ಲಿ ಬೆಳಗ್ಗೆ ಹೊತ್ತು ಮುಂಜಾನೆ ಮೀನ್ಸ್ ಸಿಕ್ಸ್ ಓ ಕ್ಲಾಕಿಂದ ಸೆವೆನ್ ಓ ಕ್ಲಾಕ್ವರೆಗೂ ಟ್ರಕ್ಕಿಂಗ್ ಇರುತ್ತೆ.
We reached six o'clock here.
ಚಾರಣಿಗ ಸತೀಶ್, ಇಲ್ಲಿನ ಪ್ರಕೃತಿ ಸೌಂದರ್ಯ ಮುದ ನೀಡುತ್ತದೆ. ಚಾರಣಕ್ಕಾಗಿ ಬೆಂಗಳೂರಿನಿಂದ ಬಂದಿರುವುದಾಗಿ ತಮ್ಮ ಅನುಭವ ಹಂಚಿಕೊಂಡರು.
And then uh, we finished the cave part and then came to this hill point, and we have got some nice views over here. So we never expected actually this kind of a view is uh, uh, going to be there, and it is very